ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಭಟ್ಕಳದಲ್ಲಿ ಹಲಸು ಮೇಳಕ್ಕೆ ವಿಧ್ಯುಕ್ತ ಚಾಲನೆ. ಹಲಸು ಮೇಳದಿಂದ ಕೃಷಿಕರ ಆದಾಯ ವೃದ್ಧಿಗೆ ಸಹಕಾರಿಯಾಗುವುದು, ಕೃಷಿಕ ಸಮಾಜದ ಅಧ್ಯಕ್ಷ ಶ್ರೀಧರ್ ಹೆಬ್ಬಾರ್ ಹೇಳಿಕೆ. ಭಟ್ಕಳ ತಾಲೂಕಿನ ಶ್ರೀ ರಾಘವೇಂದ್ರ ಮಠದ ಸಭಾಭವನದಲ್ಲಿ ಆಯೋಜಿಸಲಾಗಿದ್ದ ದಿನಾಂಕ 18, 19 ಮತ್ತು 20 ಈ 3 ದಿನಗಳ ಹಲಸು ಮೇಳವನ್ನು ಚಂದ್ರಬೊಕ್ಕೆ ಹಲಸಿನ ಹಣ್ಣನ್ನು ಕತ್ತರಿಸುವ ಮೂಲಕ ಹಿರಿಯ ಕೃಷಿಕ, ಕೃಷಿಕ ಸಮಾಜದ ಅಧ್ಯಕ್ಷ ಶ್ರೀಧರ್ ಹೆಬ್ಬಾರ್ ಅವರು ಚಾಲನೆಯನ್ನು ನೀಡಿದರು. ನಂತರ ಮಾತನಾಡಿದ ಅವರು, ಹಲಸು ಮೇಳದಿಂದ ಕೃಷಿಕರ ಆದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವುದು. ಹಲಸಿನ ಮರದಲ್ಲಿ ಆಗುವ ಹಣ್ಣುಗಳು ಗ್ರಾಮೀಣ ಭಾಗದಲ್ಲಿ ಉಪಯೋಗಿಸದೆ ಕೊಳೆತು ಹೋಗುವುದೇ ಜಾಸ್ತಿ. ಇಂತಹ ಪರಿಸ್ಥಿತಿಯಲ್ಲಿ ಹಲಸಿನ ಹಣ್ಣಿನಿಂದ ಬಗೆ ಬಗೆಯ ಖಾದ್ಯಗಳನ್ನು ಮಾಡುವುದನ್ನು ಪರಿಚಯಿಸುವ ಮೂಲಕ ಮಾರುಕಟ್ಟೆ ದೊರೆಯುವುದಕ್ಕೆ ಅನುಕೂಲವಾಗಿದೆ ಎಂದು ಹೇಳಿದರು.
ಸಮಾಜ ಮತ್ತು ಭಾರತೀಯ ಕಿಸಾನ್ ಸಂಘದಿಂದ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ನಾನೊಂದು ಹಲಸು ಕೃಷಿಕ, 30 ಮರ ಇದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈಗ ಹಲಸಿನ ಮೇಳಕ್ಕೆ ಬಂದ ಮೇಲೆ ಅದನ್ನು ಹೇಗೆ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಬೋದು ಅನ್ನೋದು ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಮತ್ತೊಂದಂದ್ರೆ ಹಸಿದ ಹಲಸನ್ನ ಊಟ ಆದ್ಮೇಲೆ ಮಾವಿನ ಹಣ್ಣು ತಿನ್ಬೇಕು ಅಂತ. ಊಟ ಆದ್ಮೇಲೆ ಹಲಸು ಹಣ್ಣು ತಿನ್ನಬಾರ್ದು, ಹಸಿದಾವಾಗ ಹಲಸು ಹಣ್ಣು ತಿನ್ಬೇಕು.
ಕಾರ್ಯಕ್ರಮದ ಆಯೋಜಕರಲ್ಲಿ ಓರ್ವರಾದ ರಂಜನ್ ಇಂಡೇನ್ ಏಜೆನ್ಸಿಯ ಮಾಲಕಿ ಶಿವಾನಿ ಶಾಂತಾರಾಮ್ ಮಾತನಾಡಿ, ಹಲಸಿನ ಮೇಳವನ್ನು ಸಂಘಟಿಸುವ ಕುರಿತು ಗೊಂದಲವಿತ್ತು. ಆದರೆ ಬಾರಕೂರಿನ ಗಣೇಶ ಶೆಟ್ಟಿಯವರು ಮೇಳವನ್ನು ಆಯೋಜಿಸಲು ವಿನಂತಿಸಿದರು. ಆಯೋಜನೆಯಿಂದ ಸಂತಸವಾಗಿದೆ. ಬೆಳಗ್ಗೆಯಿಂದ ಭಾರಿ ಮಳೆಯಿದ್ದರೂ ಕೂಡ ಹಲಸಿನ ಮೇಳಕ್ಕೆ ಬೇರೆ ಬೇರೆ ಕಡೆಯಿಂದ ಜನಗಳು ಬರುತ್ತಿರುವುದನ್ನು ನೋಡಿ ಇದೊಂದು ಯಶಸ್ವಿ ಮೇಳವಾಗಲಿದೆ ಎನ್ನುವುದು ತಿಳಿಯಿತು. ಮಳೆಯಾದ್ದರಿಂದ ಜನರು ಬರುವ ಅನುಮಾನವಿತ್ತು. ಆದರೆ ಜನಗಳ ಸ್ಪಂದನೆ ಬಹಳ ಉತ್ತಮವಾಗಿದೆ ಎಂದು ಹೇಳಿದರು.
ಬೇಕು, ಗೊತ್ತಾಗಬೇಕು. ಹಲಸಿನ ಪ್ರಾಡಕ್ಟ್ ಅವ್ರು ಹೇಳಿದ್ರು ಕಲ್ಪವೃಕ್ಷ ಅಂತ ಹೇಳಿ, ಆ ತೆಂಗಿನ ಒಂದು ಗಿಡವನ್ನು ಕಲ್ಪವೃಕ್ಷ ಅಂತಾರೆ. ಹಾಗೆ ಹಲಸಿನ ಗಿಡದಿಂದ ಪ್ರತಿಯೊಂದು ಕೂಡ ಉಪಯೋಗ ಇದೆ. ಹಲಸಿನ ಚಕ್ಕೆ ನಾವು ಹೋಮಕ್ಕೆ ಉಪಯೋಗಿಸ್ತೇವೆ, ಹಲಸಿನ ಎಲೆ ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಉಪಯೋಗ. ಅದು ಏನು ಇಲ್ಲಿ ಒಂದಿಷ್ಟು ಜನ ಬಂದಾಗ ಅವ್ರಿಗೆ ಅದೊಂದು ಉತ್ತೇಜನ ಆಗುತ್ತೆ. ಆ ಪ್ರಾಡಕ್ಟ್ ಇದು ಇದೆಯಾ, ನಾನು ಇವತ್ತು ಟೇಸ್ಟ್ ಮಾಡಿದೆ, ಮಂಚೂರಿ ಟೇಸ್ಟ್ ಮಾಡಿದೆ, ಕಬಾಬ್ ಮಾಡಿದೆ. ಇದೆಲ್ಲ ನಾವು ಮಾಡೋದಿಲ್ಲ, ನಮ್ಗೆ ಗೊತ್ತಿಲ್ಲ. ನಮ್ಗೆ ಏನಿದ್ರು ಮುಳುಕ, ಗಟ್ಟಿ ಅಥವಾ ಪಾಯಸ ಅಥವಾ ಅದು ಉಪ್ಪಿಗೆ ಹಾಕಿದ್ದು ಅದರದ್ದು ಪದಾರ್ಥಗಳು ಅಷ್ಟೇ ಬಿಟ್ಟರೆ ಇದೆಲ್ಲ ನಮ್ಗೆ ಮಾಡಿ ಗೊತ್ತಿಲ್ಲ. ಇನ್ನು ಕಲಿತೇವೆ, ಇನ್ನು ಗೂಗಲ್ ಮಾಡ್ತೇವೆ, ಹೆಂಗೆ ಮಾಡೋದು ಅನ್ನೋದು ಕಲ್ತ್ಕೊಂಡು ಮಾಡ್ತೇವೆ. ಸೊ ಮತ್ತೆ ಹಲಸಿನ ಹಣ್ಣು ನಿಜ, ನಾವೆಲ್ಲ ಚಿಕ್ಕ, ಅವರು ಹಿರಿಯರು ಹೇಳಿದ್ರು, ಹಸಿರು ಹಲಸು ಉಂಡು ಮಾವು.
ಇನ್ನೊಂದು ಸಂಘಟನೆಯ ಸ್ಪಂದನ ಸಂಸ್ಥೆಯ ಅಧ್ಯಕ್ಷರಾದ ರಾಘವೇಂದ್ರ ನಾಯ್ಕ್ ಮಾತನಾಡಿ, ಕೃಷಿ ಉತ್ಪನ್ನಗಳ ಮೇಳವನ್ನು ಆಯೋಜನೆ ಮಾಡುತ್ತೇವೆ ಎಂದಾಗ ಒಮ್ಮೆ ಯೋಚಿಸಿದ್ದೆ. ಆದರೆ ಇಂದು ಇಲ್ಲಿನ ಹಲಸಿನ ಮೇಳದ ಉತ್ಪನ್ನಗಳನ್ನು ಹಾಗೂ ಮೇಳವನ್ನು ನೋಡಿ ಸಂತೋಷವಾಗಿದೆ. ಮಳೆಯಲ್ಲಿಯೂ ಕೂಡ ಜನ ಬಂದು ಸಹಕರಿಸುತ್ತಿರುವುದನ್ನು ನೋಡಿ ಈ ಮೊದಲೇ ಆಯೋಜನೆ ಮಾಡಬೇಕಿತ್ತು. ಇದರಿಂದ ಕೃಷಿಕರಿಗಷ್ಟೇ ಅಲ್ಲದೆ ಗ್ರಾಹಕರಿಗೂ ಕೂಡ ಒಂದು ಕಡೆಯಲ್ಲಿ ಹಲಸಿನ ಎಲ್ಲ ಉತ್ಪನ್ನಗಳು ದೊರೆಯುವಂತೆ ಆಗಿದೆ ಎಂದು ಹೇಳಿದರು.
ಕೋರ್ತಾ ಇದ್ದೇನೆ. ಹಾಗೆ ಇಲ್ಲಿ ಇವತ್ತಿನ ವೇದಿಕೆಯಲ್ಲಿ ಇರುವಂಥ ಎಲ್ಲ ಗಣ್ಯರಿಗೆ ವಂದಿಸ್ತಾ, ಈ ಸಮಾರಂಭಕ್ಕೆ ಹಾಗೂ ಇವತ್ತಿನ ಆರಂಭವಾದಂಥ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಮೊಟ್ಟ ಮೊದಲಿಗೆ ಗಣೇಶ್ ಶೆಟ್ಟಿ ಅವರು ನಮ್ಮ ತಂಡದ KB Shivananda ನಾಯಕರನ್ನ ಸಂಪರ್ಕ ಮಾಡಿದ್ರು. ಸೊ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತೇವೆ ಅಂತ. ನಿಜವಾಗಿ ಹೇಳ್ಬೇಕಂದ್ರೆ ನಮ್ಗೆ ಈ ಕಾರ್ಯಕ್ರಮ ಬಗ್ಗೆ ABCDನೂ ಗೊತ್ತಿರಲಿಲ್ಲ. ಸೊ ಈ ರೀತಿ ಒಂದು ಹಲಸಿನ ಮೇಳ ಆಗ್ತದೆ ಅಂತೇಳಿ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾಕಂದ್ರೆ ನಾವು ಈ ಕಡಲೆಕಾಯಿ ಪರೀಕ್ಷೆ ಮತ್ತೆ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನ ಬೆಂಗಳೂರಿನಲ್ಲಿ ಅಥವಾ ತುಮಕೂರಿನಲ್ಲಿ ಆ ಥರದ ಊರುಗಳಲ್ಲಿ ನಾವು ಕೇಳಿದ್ವಿ, ಪೇಪರಲ್ಲಿ ಓದ್ತಿದ್ವಿ, ಅದಕ್ಕೆ ಹೋಗಿರಲೂ ಇಲ್ಲ. ಈ ಹಲಸಿನ ಮೇಳ ಅಂದ್ರೆ ಏನು ಅಂತಾನೆ ನಮಗೆ ಗೊತ್ತಿಲ್ಲ. ಇದು ಯಾವ ರೀತಿ ಅಂದ್ರೆ ಒಂದು ಹಲಸಿನ ಇಟ್ಕೊಂಡು ಇಷ್ಟು ದೊಡ್ಡ ಒಂದು ಮೇಳವನ್ನು ಹ್ಯಾಕ್ ಮಾಡ್ತಾರೆ ಅನ್ನೋದು ನಮಗೆ ಒಂದು ಯಕ್ಷ ಪ್ರಶ್ನೆಯಾಗಿದೆ. ಸೊ ಇವತ್ತು ನೋಡಿದಾಗ ಹಲಸು ಮತ್ತು ಅವರು ಆ ರೈತರನ್ನ ಒಂದು ಸಪೋರ್ಟ್ ಮಾಡುವಂಥ ರೀತಿ ಇರ್ಬೋದು, ಅಥವಾ ಅದರೊಟ್ಟಿಗೆ ಈ ಉಳಿದೆಲ್ಲ ಈ ಜೇನುತುಪ್ಪ ಇರ್ಬೋದು, ಅಥವಾ ಖಾದಿಗೆ ಸಂಬಂಧಪಟ್ಟ ಕೆಲವು ಅಂಗಡಿಗಳು, ಸುಮಾರು 70 ರೀತಿಯ ಅಂಗಡಿಗಳನ್ನು ಅವರಿಲ್ಲಿ ಹಾಕಿದ್ದಾರೆ. ಸೊ ಇದರಲ್ಲಿ ನಮ್ಗೆ ಅರ್ಥ ಆಗೋದು ಅಂತ ಹೇಳಿದ್ರೆ, ನಮ್ಮ ಮನಸ್ಸಲ್ಲಿ ಒಬ್ಬರಿಗೆ ಸಪೋರ್ಟ್ ಮಾಡುವಂಥ ಕಾನ್ಸೆಪ್ಟ್ ಇದ್ರೆ ಇಂಥ ಮೇಳಗಳ ಮೂಲಕ ನೂರಾರು ಕುಟುಂಬಗಳನ್ನ ಒಂದು ಉದ್ಯೋಗಸ್ಥರನ್ನಾಗಿ ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ನಾನು ಗಣೇಶ್ ಶೆಟ್ಟಿ ಅವರಿಗೆ ಶ್ಲಾಘನೆಯನ್ನು ನೀಡ್ತೇನೆ.
ಬಾರಕೂರು ಗಣೇಶ್ ಶೆಟ್ಟಿ ಕುಂದಾಪುರ, ಭಾಸ್ಕರ ಪೂಜಾರಿ, ಪತ್ರಕರ್ತ ರಾಧಾಕೃಷ್ಣ ಭಟ್ಟ, ಜಾಲಿ ಪಟ್ಟಣ ಪಂಚಾಯತ್ ಸದಸ್ಯ ಮಿಸ್ಬಾ ಉಲ್ಲಕ್, ರಾಘವೇಂದ್ರ ಮಠದ ಧರ್ಮದರ್ಶಿ ಗಣಪತಿ ಪ್ರಭು, ಕಿರಣ್ ಕಾಯ್ಕಿಣಿ ಮುಂತಾದವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಭಟ್ಕಳದಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಬೆಳೆದು ಯಶಸ್ವಿಯಾದ ಅನಿಲ್ ನಾಯ್ಕ್ ದಂಪತಿಗಳನ್ನು ಕಾರ್ಯಕ್ರಮದ ಆಯೋಜಕರು ಸನ್ಮಾನಿಸಿದರು. ಜೊತೆಗೆ ಯೋಜನೆ ಮಾಡಿದ ಗಣೇಶ್ ಶೆಟ್ಟಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪತ್ರಕರ್ತ ಈಶ್ವರ್ ನಾಯ್ಕ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. Karavali Samachara news bureau.